ನೀ ಬಾ, ನೀ ತೋರ್ಸ್ಬೇಕ. ಬಾ. ಹ್ಮ್, ನೀ ಬಂದು ಹೇಳು, ಏನು ಹೇಳ್. ಹ್ಞೂ, ಅವ್ರು ಸೇಮ್ ಆಗ್ಯದ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂದ್ಕೊಂಡಿದ್ದೀನಿ ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ನಲ್ಲಿ ಈ ವಿಡಿಯೋದಲ್ಲಿ ನಾನು ಟೂ ಡೇಸ್ ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಮಗನ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ನನ್ನ ಮಗನ ಸ್ಕೂಲಿಂದ ಮತ್ತು ನಮ್ಮೂರಿಗೆ ಹೋಗಿ ಅಲ್ಲಿ ನಮ್ಮ ಗಂಡನ ಮನೆ ಫ್ಯಾಮ್ಲಿ, ರೈತರ ಫ್ಯಾಮ್ಲಿ ಅನ್ನೋದಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಆದರೂ ಕೂಡ ಅಲ್ಲಿ ರೂಟೀನ್ ಯಾವ ರೀತಿ ಇರುತ್ತೆ, ಹಾಗೆ ನನ್ನ ಮಗನಿಗೆ ಯಾವುದಕ್ಕೋಸ್ಕರ ನಾನು ಡೈರೆಕ್ಟ್ ಗುಲ್ಬರ್ಗದಿಂದ ನನ್ನ ಮಗನಿಗೆ ಕರ್ಕೊಂಡು ನಮ್ಮೂರಿಗೆ ಹೋದ್ನೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೆ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇದು ಬೆಳಗ್ಗೆ ಒಂಬತ್ತರ ಬಸ್ಸಿಗೆ, ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಸ್ಸು ನಮ್ಮೂರಿಗೆ, ನಮ್ಮೂರಿಂದ ಜೇವರ್ಗಿಗೆ, ಹಾಗೆ ಜೇವರ್ಗಿ ಟು ಗುಲ್ಬರ್ಗಕ್ಕೆ ನನ್ನ ಮಗನ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇಲ್ಲಿ ನನ್ನ ಮಗನ ಸ್ಕೂಲಿಗೆ ಕೂಡ ಬಂದಾಯಿತು. ರಸ್ತೆ ಮಧ್ಯದಲ್ಲಿ ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತೊಗೊಂಡಿಲ್ಲ ಫ್ರೆಂಡ್ಸ. ಬರುವಷ್ಟರಲ್ಲಿ ಸ್ಕೂಲಲ್ಲಿ ಒಂದು ಫಂಕ್ಷನ್ ನಡೀತಾ ಇತ್ತು, ಅದ್ರ ಸಲುವಾಗಿ ಅಲ್ಲಿ ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ಆ ಮಾತು ಕೇಳಿ ನನಗೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು.
ಭಾರತ ಸರ್ಕಾರದ ಮಾಜಿ ಲೋಕಸಭಾ ಸದಸ್ಯರಾಗಿರುವ ಶ್ರೀ ಬಸವರಾಜ ಪಾಟೀಲ್ ಸೇಡಂ ಸರ್ ಅವರು ಈ ಒಂದು ಉದ್ದೇಶಕ್ಕೋಸ್ಕರನೇ, ಅಂದ್ರೆ ಭಾರತೀಯತೆಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಇಡೀ ಜೀವನವನ್ನು ಮುಡಿಪಾಗಿಟ್ಕೊಂಡವರು. ಪ್ರತಿದಿನ ಪ್ರತಿ ಕ್ಷಣ ಇಪ್ಪತ್ನಾಲ್ಕು ಗಂಟೆ ಕೂಡ ಅವರನ್ನು ಮಧ್ಯರಾತ್ರಿ ಎಬ್ಬಿಸ್ಬಿಟ್ಟು ಕೇಳಿದ್ರು ಕೂಡ ಅವರು ಹೇಳೋದು ಒಂದೇ, ಜನ ಭಾರತಕ್ಕೋಸ್ಕರ ಬದಲಾಗಬೇಕು. ಆ ಉದ್ದೇಶಕ್ಕೋಸ್ಕರ ಅವರು ಭಾರತೀಯ ಸಂಸ್ಕೃತಿ ಉತ್ಸವ ಅನ್ನೋದನ್ನು ಏರ್ಪಾಡು ಮಾಡಿದರು. ಈ ಹಿಂದೆ ಗುಲ್ಬರ್ಗದಲ್ಲಿ ನಡೆದಂತ ಸಂಸ್ಕೃತಿ ಉತ್ಸವಕ್ಕೆ ನಾನು ಬಂದಿದ್ದೆ ಸೇಡಂಗೆ. ಏನು ವೈಭವ! ಈ ಬಾರಿ ಇನ್ನೂ ಅದು ಬಹಳ ವೈಭವ. ಒಂಬತ್ತು ದಿನಗಳ ಕಾಲ ಬೇರೆ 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 ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಯುವಕರಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ವಿಚಾರಗಳು ಏನು ಅಂತ ಹೇಳಿದ್ರೆ, ನೀವು ನೀವು ಮಾಡುವಂತ ಕೆಲಸಗಳ ಮೂಲಕ ನಾವು ದೇಶ ಸೇವೆಯನ್ನು ಹೇಗೆ ಮಾಡ್ಬೋದು. ಈ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಧಾನ ಒಂದು ಮೋಟಿವ್ ಅನ್ನುವಂತ ಏನೊಂದು ಬೈಲೈನ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕೃತಿಯಿಂದ ಸಂಸ್ಕೃತಿಯ ಕಡೆಗೆ ಅನ್ನುವಂಥದ್ದು. ಪ್ರಕೃತಿ ಅಂತ ಹೇಳುವಾಗ ನಮಗೆ ನೆನಪಾಗುವಂಥದ್ದು, ಕಣ್ಣಿಗೆ ಕಾಣುವಂಥದ್ದು ಮರ ಗಿಡಗಳು. ಅದನ್ನು ನಾವು ಪ್ರಕೃತಿ ಅಂತ ಒಂದು ಈಸಿಲಿ ಹೇಳಕ್ಕಾಗುತ್ತೆ. ನಮಗೆಲ್ಲ ಗೊತ್ತಿರುವಂಥ ವಿಚಾರ, ಉಸಿರಾಟ ಮಾಡಲಿಕ್ಕೆ ಬೇಕಾಗಿರುವಂತಹ ಪ್ರಾಣವಾಯು, ಆಮ್ಲಜನಕ, ಆಕ್ಸಿಜನ್ ನಮಗೆ ಸಿಗ್ತಾ ಇರುವಂತಹ ಗಿಡ ಮರಗಳಿಂದ. ನಾವು ಇವತ್ತೇನ್ ಮಾಡ್ತಾ ಇದ್ದೇವೆ, ನಮ್ಗೆ ಬೇಕಿದ್ದ ಹಾಗೆ ನಮ್ಮ ಅನುಕೂಲಕ್ಕೆ ಸ್ವಾರ್ಥಿಗಳಾಗ್ಬಿಟ್ಟು ಮರ ಗಿಡಗಳನ್ನು ತುಂಡು ತುಂಡು ಮಾಡಿ ಮರುಭೂಮಿ ಮಾಡ್ತೇವೆ. ಮುಂದೊಂದು ದಿನ ಬಹಳ ಕಮ್ಮಿ ಆಗ್ಬಿಟ್ರೆ ಹತ್ತೇ ಹತ್ತು ಸೆಕೆಂಡ್ ನಿಮ್ಗೆ ಭೂಮಿ ಮೇಲೆ ಬದುಕಲಿಕ್ಕೆ ಆಗುದಿಲ್ಲ. ನಿಮ್ಗೆಲ್ಲ ಗೊತ್ತಿರೋದು.
ನಾನು ನನ್ನ ಮಗನ ಸ್ಕೂಲಿಗೆ ಅವನಿಗೆ ಭೇಟಿಯಾಗಿ ಏನಾದರೂ ಅವನಿಗೆ ತಿಂಡಿ ತಿನಿಸುಗಳನ್ನು ಕೊಟ್ಟು ಬರಬೇಕು ಅಂತ ಹೋಗಿದ್ದು.
ಹೇಗೆ?
ಆದರೆ ಅಲ್ಲಿ ಇಲ್ಲಿ ಆಗಿರೋದೇ ಬೇರೆ ರೀ ಫ್ರೆಂಡ್ಸ. ಯಾಕಂದ್ರೆ ಅವನ ಮುಖ ನೋಡಿದ್ರೆ ನನಗೆ ಯಾವುದೇ ರೀತಿ ಅಲ್ಲಿ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಮನಸ್ಸಿಗೇನೋ ಒಂಥರ ನೋವು ಅನಿಸ್ಬಿಡ್ತು. ಯಾಕಂದ್ರೆ ತುಂಬಾ ವೀಕ್ ಆಗಿಬಿಟ್ಟಿತ್ತು, ಅಲರ್ಜಿ ಅಂತೇಳಿ ತುಂಬಾ ಮೈಗೆ ರ್ಯಾಸಸ್ ಟೈಪ್ ಆಗಿ ಅವನಿಗೆ ಭಾಳ ಇನ್ಫೆಕ್ಷನ್ ಟೈಪ್ ಆಗಿ ತುಂಬಾ ವೀಕ್ ಆಗಿದ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವ್ರ ಸರ್ ಅಂದರೆ ಇಲ್ಲರಿ ಇಲ್ಲಿ ಸ್ಕಿನ್ ಡಾಕ್ಟ್ರ್ ಕಡೆ ತೋರಿಸಿ ಅಂತ ಇಲ್ಲ ಅಂತೇಳಿ ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಅಂದರೆ ನಮ್ಮ ಮನೆಯೊಳಗೆ ನಮ್ಮ ಮಾಮ ಡಾಕ್ಟ್ರ್ ಇರೋ ಕಾರಣ ಅವನನ್ನು ಕರೆದುಕೊಂಡು ಈಗ ಡೈರೆಕ್ಟ್ ನಾನು ಬಂದಿರೋದು ತವ್ರ ಮನೆಯಿಂದ, ಆದರೆ ಈಗ ಹೋಗ್ತಾ ಇರೋದು ನನ್ನ ಗಂಡನ ಮನೆಗೆ ರೀ ಫ್ರೆಂಡ್ಸ. ಅಲ್ಲಿ ಕೂಡ ನಾನು ವಿಡಿಯೋ ಕ್ಲಿಪ್ನ ಆವತ್ತಿನ ದಿನ ವಿಡಿಯೋ ಕ್ಲಿಪ್ನ ತೊಗೊಳಿಲ್ರಿ, ನೆಕ್ಸ್ಟ್ ಡೇ ಕೂಡ ವಿಡಿಯೋ ಕ್ಲಿಪ್ನ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಹೋದ ಕೂಡಲೇ ನನಗೆ ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಿಲ್ಲ ಅವನ ಸಿಚುವೇಶನ್ ನೋಡಿ.
You.
Hi friends,
Good morning. This is the first pass out batch from the girls' education
ಊಟ ಮಾಡೋಣ ಬರ್ರಿ.
ಊಟ ಮಾಡೋಣ ಬರ್ರಿ.
program. Thank you so much, ma'am. You're welcome, my little prince.
ನಾವು rice ಉಣ್ಲತ್ತೀವಿ.
Your Highness, you're not allowed to kneel down in front of common people.
ನಮ್ಮ ಮನೆ ಉಣಸುವ ಫ್ರೆಂಡ್ಸ್, ಬರ್ರಿ.
ನನ್ ಯಾರು ತಡೀತಾರೆ ಫಾತಿಮಾ?
ಬರ್ರಿ, ರೈಸ್ ಉಣಿಸ್ಲಾತಾಳ್ರಿ ನಮ್ಮ ಮೈನಿ ಬಂದಾಳ್ರಿ ಫ್ರೆಂಡ್ಸ್.
ಓಕೆ.
ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿನ್ನೆ ನಾನು ಗುಲ್ಬರ್ಗದಿಂದ ಸಿಂದಗಿ ಬಂದು ಸಿಂದಗಿಯಿಂದ ನಮ್ಮೂರಿಗೆ ಬಂದಾಳಕ್ಕಂತೇಳಿ ಸಿಂದಗಿನಿಂದ ನಮ್ಮೂರು ಮೂರೇ ಮೂರು ಕಿಲೋಮೀಟ್ರ್ ಇರೋದು. ಅಲ್ಲಿ ನಮ್ಮ ಮಾಮರಿಗೆ ಫೋನ್ ಮಾಡಿ ಅವರು ಕೂಡ ಗಾಡಿ ತಂದು ನಮ್ಮನ್ನು ಕರ್ಕೊಂಡು ಹೋದರು ಫ್ರೆಂಡ್ಸ್. ಅಷ್ಟರಲ್ಲಿ ಊರನ್ನ ಮನೆ ಒಳಗನೆ ಡಾಕ್ಟ್ರ್ ಅಂದರೆ ನಮ್ಮ ಮಾಮರು ಇರೋದು, ಅವ್ರ ಕಡೆ ಎಲ್ಲ ತೋರಿಸ್ಕೊಂಡು ಅವ್ರದ್ದು ಇಂಜೆಕ್ಷನ್ ಮತ್ತು ಗೋಳಿ ಔಷಧ ಎಲ್ಲ ತೊಗೊಂಡು ಬಂದು ರಾತ್ರಿಯೇ ಅವನಿಗೆ ಸ್ಕಿನ್ನಿಗೆ ಲೋಷನ್ ಅಪ್ಲೈ ಮಾಡಿ ಸ್ನಾನ ಮಾಡಿಸಿ ಮಲಗಿಸಿದ್ದಾಯ್ತು ರೀ ಫ್ರೆಂಡ್ಸ್. ಯಾಕಂದರೆ ತುಂಬಾ ಸ್ಕಿನ್ ಅಲರ್ಜಿ ಟೈಪ್ ಆಗಿ ಸ್ಕಿನ್ನು ಭಾಳ ನೋಡಿದ್ರೆ ಅದು ಟೆನ್ಷನ್ ಆಗಿಬಿಟ್ಟಿದ್ರೆ ಶಿಕ್ಷಕರ ಮೇಲೆ, ಅಂದರೆ ಸರ್ಗಳ ಮೇಲೆ ಹಾಗೆ ವಾರ್ಡನ್ ಮೇಲೆ ಸಿಕ್ಕಾಪಟ್ಟೆ ನಮ್ಮೆಲ್ಲ ಫ್ಯಾಮ್ಲಿ ಮೆಂಬರ್ಸ್ ಕೂಡ ಒಂದು ಸ್ವಲ್ಪ ರೇಗಿದ್ರು, ಈ ರೀತಿ ಆದರೂ ಕೂಡ ಯಾಕೆ ಫೋನ್ ಮಾಡಿಲ್ಲ ಅಂತ. ನಾನು ನಾ ಅಂದ್ಕೊಂಡಿದ್ದು ನನ್ನ ಮಗನಿಗೆ ರೀ ಬೈದಿರಿ ಫ್ರೆಂಡ್ಸ. ಯಾಕಂದ್ರೆ ನೀ ದೊಡ್ಡವನಾಗಿದೆಯಾ, ಮೊದಲು ಒಂದು ಫೋನ್ ಮಾಡಿ ಹೇಳಿದ್ರೆ ಇದಕ್ಕಿಂತ ಮುಂಚೆನೇ ಬಂದು ನಿನಗೆ ಟ್ರೀಟ್ಮೆಂಟ್ ಚಾಲೂ ಆಗ್ತಿತ್ತು, ಆದಷ್ಟು ಬೇಗ ನೀನು ರಿಕವರಿ ಆಗ್ತಿದ್ದಿ ಅಂಥೇಳಿ. ಅದ್ರ ಸಲುವಾಗಿ ರೀ ಫ್ರೆಂಡ್ಸ್. ಹಾಗೆ ಇವನು ನನ್ನ ಮೈದ್ನ ಸಾಕಷ್ಟು ಜನಕ್ಕೆ ಗೊತ್ತಿದೆ, ನನ್ನ ಹಿಂದಿನ ಸಬ್ಸ್ಕ್ರೈಬರಿಗೆ ಹಾಗೆ ನನ್ನ ಹಿಂದಿನ ವ್ಯೂವರ್ಸಿಗಂತೂ ಹೇಳೋದೇ ಬೇಡ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಇವನು ನನಗೆ ಏಳನೇ ಮೈದನ ರೀ ಫ್ರೆಂಡ್ಸ. ಅವನು ಈಗಷ್ಟೇ ನೋಡೋದ್ರಲ್ಲ, ಅವನಿಗೆ ಊಟ ಗೀಟ ಇನ್ನೊಬ್ಬರೇ ಮಾಡಿಸ್ಬೇಕು. ಇವತ್ತು ನಾನು ಊಟ ಮಾಡಿ ನಾನು ಊಟ ಮಾಡಿಸಿದ್ದು ಅವನಿಗೆ. ನಾನು ಇದ್ನಿ ಅಂತಪ್ಪ ಅಂದ್ರೆ ಅವ್ರ ಮಮ್ಮಿ ಇದ್ದರು ಕೂಡ ಅವನು ನನ್ನನ್ನೇ ವೈನಿ ಕಡೆನೇ ಊಟ ಮಾಡ್ತೀನಿ ಅಂತೆ ಅನ್ನೋದ್ರು ಫ್ರೆಂಡ್ಸ. ಅವನಿಗೆ ಯಾವುದೇ ರೀತಿ ಮೂಮೆಂಟ್ ಇಲ್ಲ, ಇನ್ನೊಬ್ಬರ ಮೇಲೇ ಡಿಪೆಂಡ್ ಅದನ್ನು. ಹಾಗೆ ಈಗ ಊರಿಗೆ ಕೂಡ ರೆಡಿಯಾಗಿ ನಿಂತೇವ್ರಿ ಫ್ರೆಂಡ್ಸ. ಇದು ನೆಕ್ಸ್ಟ್ ಡೇ ಮತ್ತೆ ಊರಿಗೆ ಹೋಗ್ತಾ ಇದ್ದೀನಿ ರಿಟರ್ನ್ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗ ಅಷ್ಟರಲ್ಲಿ ನಮ್ಮದು ಮಾಮರ್ ಫಂಕ್ಷನ್ ರಿಟೈರ್ಮೆಂಟ್ ಫಂಕ್ಷನ್ ಫೋಟೋ ಕೂಡ ಬಂದಿದ್ದರು ಫ್ರೆಂಡ್ಸ. ನನ್ನ ಮಗ ಆ ಫೋಟೋ ಇನ್ನೂ ನೋಡಿರಲಿಲ್ಲ, ಅದ್ರ ಸಲುವಾಗಿ ಅವನು ತೊಗೊಂಡು ಕುಂತಿದ್ದ. ಇಲ್ಲಪ್ಪ ಬಿಡು, ನಾನು ಮತ್ತೆ ನೆಕ್ಸ್ಟ್ ಯಾವಾಗಾರು ಬಂದಾಗ ನೋಡಕತ್ತಿ, ಈಗ ಟೈಮ್ ಆಗುತ್ತೆ ಅಂಥೇಳಿ ಅವನಿಗೆ ಹೇಳ್ತಾ ಇದ್ದಾರೆ. ಆದರೂ ಕೂಡ ಅವನು ಇಲ್ಲ, ನಾ ಫೋಟೋ ನೋಡೇ ಮುಗಿಸಿನೇ ಬರೋದು ಅಂಥೇಳಿ ಆ ಫೋಟೋ ನೋಡ್ಕೊತ ಕುಳಿತಿದ್ದಾರೆ ಫ್ರೆಂಡ್ಸ.
ಹೋಗ್ತಾ ಇದ್ದೀರಿ ಈಗ ಊರಿಗೆ. ಇನ್ನೂ ಒಂದು ಸ್ವಲ್ಪ ಮಾಮಾರ ಕಡೆ ಹೋಗಿ ಇನ್ನೊಂದು ಇಂಜೆಕ್ಷನ್ ಮಾಡ್ತೀನಿ ಅಂತ ಹೇಳ್ಯಾರ ಅವ್ರು. ಊರನ್ನ ಮನ್ಯಾಗ ಇರ್ತಾರೆ ಡಾಕ್ಟ್ರ್ ಮಾಮ. ಅಲ್ಲಿ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮತ್ತೆ ರಿಟರ್ನ ಹೊಸ್ತಾರಿಗೆ ಹೋಗ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅವಾಗ ಕೂಡ ಸ್ವಲ್ಪ ಅವನಿಗೆ ಭೇಟಿ ಆಗ್ತೀನಿ ಅಂದರು. ನಿನ್ನೆ ಊರಿಗೆ ಹೋಗ್ಬೇಕಂದ್ರೆ ಇಲ್ಲ ಡೈರೆಕ್ಟ್ ಗುಲ್ಬರ್ಗದಿಂದ ಸಿಂದಗಿ ಬಸ್ಸಿಗೆ ಬಂದು ಊರಾಗ ಬಂದು ಅವನಿಗೆ ತೋರಿಸ್ಕೊಂಡು ಅವ್ನ ಸಿಚುವೇಶನ್ ನೋಡಿ ನನಗೆ ಯಾವುದೇ ರೀತಿ ವಿಡಿಯೋನೇ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಯಾಕಂದ್ರೆ ಆ ನಮ್ನಿ ಆಗಿಬಿಟ್ಟನು, ಪೂರ್ಣ ವೀಕ್ ಆಗ್ಯಾನ ರೀ. ಅವ್ನ ಮೈಯ ಅವ್ನ ಕೈಯ ನೋಡಿದ್ರಪ್ಪ ಅಂದ್ರೆ ಯಪ್ಪ ಎಷ್ಟು ಅಲಕ್ಷ್ಯ ಮಾಡಿಬಿಟ್ಟಾರಂತೇಳಿ ಸಿಕ್ಕಾಪಟ್ಟೆ ಸಿಟ್ಟು ಬತ್ರಿ. ಎಲ್ಲ ವಾರ್ಡನ್ ಸಂಗಟ ಟೀಚರ್ಸ್ಗಳ ಸಂಗಟ ಒಂದು ಸ್ವಲ್ಪ ಮಾತಾಡಿ ಅವ್ರಿಗೆ ಒಂದು ಸ್ವಲ್ಪ ಇದು ಮಾಡಿ ಅವನು ಕರ್ಕೊಂಡು ಬಂದೆ ರೀ ಫ್ರೆಂಡ್ಸ. ಬಂದು ಡೈರೆಕ್ಟ್ ಈ ಕಡೆ ಬಂದಿದ್ದೀನಿ. ಈಗ ಹೊರಟಿದ್ದೀನಿ ರೀ ನೆಕ್ಸ್ಟ್ ಡೇ. ಇದು ಎರಡು ದಿನದ ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಅದ. ಅವನು ಕೂಡ ಸ್ನಾನ ಮಾಡಿ ಸಾಬೂನು ಅಂದರೆ ಅದು ಸ್ವಲ್ಪ ಮೈ ಅಲರ್ಜಿ ಆಗಿರೋ ಸಲುವಾಗಿ ಸಾಬೂನು ಕೊಟ್ಟಾರಿ ಮಾಮ ನಿನ್ನೆ. ಜಳಕ ಮಾಡಿ ಅಲ್ಲೇ ಬಿಟ್ಟನ್ರಿ. ಅದ್ರ ಸಲುವಾಗಿ ತರಕ್ಕೆ ಹೋಗ್ಯಾನ ಮನೆ ಒಳಗೆ. ಇಲ್ತನ ಬಂದಿದ್ದೆವು. ಗಾಡಿಗಳು ಕೂಡ ಯಾವ ಇಲ್ರಿ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲರೂ ಹೊಲ್ದಾಗ ಗಾಡಿ ಐತ್ರಿ, ಆದ್ರೆ ಗಾಡಿ ನಡ್ಸೋರು ಇಲ್ರಿ ಫ್ರೆಂಡ್ಸ್. ಈಗ ಎಲ್ಲರೂ ಮಾಮಾರು ಅತ್ತೆಯರು ಹೊಲ್ದಾಗ ಹೋಗ್ಯಾರ. ಅದಕ್ಕೆ ಸುಮ್ಮನೆ ಸಣ್ಣಗೆ ನಡ್ಕೋತ ಹೋದ್ರಾಯ್ತು. ಟ್ಯಾಕ್ಟರ್ ತೊಗೊಂಡು ನಮ್ಮ ಮೈದ್ನ ಊಟ ಮಾಡಕತ್ತಾರ, ಟ್ಯಾಕ್ಟರ್ ತೊಗೊಂಡು ಬರ್ತೀನಿ ರೀ ಅಲ್ತನ. ಆಮೇಲೆ ಗಾಡಿ ತೊಗೊಂಡು ಕರ್ಕೊಂಡು ಹೋಗ್ತೀನಿ ನಿಮ್ಗೆ, ಅಲ್ತನ ನಡ್ಕೊಂತ ಹೋರಿ ಅಂತ ಹೇಳ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದು ಸ್ವಲ್ಪ ಹೊತ್ತು ನಾ ಒಂದು ಸ್ವಲ್ಪ ದೂರ ಅದ ರೀ.
ನೋಡಿದ್ರೆ ಅಲ್ಲಿ
ಹಾಂ ತಂದಿ ಸಾಬೂನ
ಖಾಲಿ ಡಬ್ಬಿ ತಂದೆ.
ಖಾಲಿ ಡಬ್ಬಿ ಯಾಕೆ ತಂದಿ?
ಹೆಂಗ
ಹುಚ್ಚ ಹಾಕಿದ್ರಾಗ ಸಾಬೂನು ಹಾಕಿದ್ರಾಗ. ಹ್ಞೂ ಕೈ ತಕೋ ಅಲ್ಲಿ, ನಾನು ಹೇಳ್ದ ಕೈ ತಕೋ, ಕೈ ತಕೋ, ಇನ್ನೊಂದು ಸ್ವಲ್ಪ ತಗೋ, ಹೇಳ್ದ ಪಟಕನ ಕೈ.
ತಕೊಳ್ಳಿ ಬಂದೀನಿ.
ಹೋಗ್ತಾ ಇದ್ದೀರಿ ತಾಯಿ ಮಗ ಕೂಡಿ. ಇನ್ನೊಂದು ಸ್ವಲ್ಪ ದೂರ ಇಲ್ಲೇ ನಮ್ಮ ಅಕ್ಕರ ಹೊಲಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿ ಒಂದು ಸ್ವಲ್ಪ ಅವರಿಗೆ ಭೇಟಿ ಆಗೋದಿತ್ತು, ಅದ್ರ ಸಲುವಾಗಿ ಹೋಗಿ ಆಮೇಲೆ ಗಾಡಿ ಮ್ಯಾಗ ಊರ್ ತನಕ ಹೋಗ್ಬೇಕ್ರಿ ಫ್ರೆಂಡ್ಸ.
ಹಾ, ಮತ್ತ ಗಾಡಿಯಾರು
ಅರುಣ್ ಪಾಪ ಬರ್ತೀನಿ ಅಂತ ಹೇಳ, ಸಾ ಸಣ್ಣ ಟ್ಯಾಕ್ಟರ್ ತೊಗೊಂಡು ಬರ್ತೀನಿ ಅಂತ ಅರುಣ್ ಪಾಪ.
ಮತ್ತೆ ಗಾಡಿ ಅಂತಲ್ಲ, ಟ್ರ್ಯಾಕ್ಟರ್.
ನನ್ನ ಹಣೆ ಮೇಲೆ ಹಾಗೂ ನನ್ನ ಮಗನ ಹಣೆ ಮೇಲೆ ಭಂಡಾರ ನೋಡಿ ನಿಮಗೂ ಅನಿಸಿರ್ಬೋದು. ನಮ್ಮ ತೋಟಕ್ಕೆ ಆಲ್ರೆಡಿ ನಾವಿರುವಾಗಲೇ ಈ ರೀತಿ ಎಲ್ಲ ಮೈ ತಗೋ ಹೊತ್ಕೊಂಡವರು ನಮ್ಮ ತೋಟಕ್ಕೆ ಬಂದಿದ್ರು ಫ್ರೆಂಡ್ಸ್. ಯಾಕಂದ್ರೆ ನಮ್ಮೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ ತೋಟದ ಮನೆಯಲ್ಲೇ ಇರೋದು. ಅದ್ರ ಸಲುವಾಗಿ ಈ ರೀತಿ ದೇವ್ರ ಹುಣ್ಣಿಮೆ ಇರೋದ್ರ ಕಾರಣ ದೇವ್ರನ್ನ ಎಲ್ಲ ಮೈ ಹೊತ್ಕೊಂಡವ್ರು ಅಂದರೆ ಎಲ್ಲ ಮೈ ಬಂದಿರುವಂಥವ್ರು ಒಂದು ನಾಲ್ಕು ಜನ ನಮ್ಮ ತೋಟಕ್ಕೆ ಬಂದಿದ್ದರು. ಅಲ್ಲಿ ಅವ್ರದ್ದು ಕೂಡ ಏನೇನೆಲ್ಲ ಪೂಜೆನ ಮುಗಿಸ್ಕೊಂಡು ನಾನು ರಿಟರ್ನ ಇಲ್ಲಿ ನಮ್ಮ ಅಕ್ಕ ಅಂತ ಏನು ಹೇಳಿದ್ನಲ್ರಿ ಫ್ರೆಂಡ್ಸ್, ಅವ್ರ ರಿಲೇಷನ್ದೊಳಗೆ ಒಬ್ಬರು ಅಣ್ಣ ತೀರ್ಕೊಂಡಿದ್ರು. ಅದ್ರ ಸಲುವಾಗಿ ಅವರಿಗೆ ನಾನು ಭೇಟಿಯಾಗಿರಲಿಲ್ಲ. ಅವರಿಗೆಲ್ಲ ಭೇಟಿಯಾಗಿ ಮತ್ತೆ ರಿಟರ್ನ್ ನಮ್ಮ ಇದನ್ನ ಟ್ರಾಕ್ಟ್ರ್ ಮಿನಿ ಟ್ರಾಕ್ಟ್ರ್ ತೊಗೊಂಡು ಬಂದರೆ ಫ್ರೆಂಡ್ಸ. ಅಲ್ಲಿ ನೋಡ್ರಿ ಈ ರೀತಿ ನಮ್ಮ ಟ್ರಾಕ್ಟ್ರದೊಳಗೆ ಇನ್ನೊಂದು ತೋಟಕ್ಕೆ ಹೋಗ್ತಾಯಿದ್ರು ಫ್ರೆಂಡ್ಸ. ಈಗ ತೋಟದ ಮನೆಯಿಂದನೇ ಬಂದಿರೋದು, ಆದರೆ ಇಲ್ಲೊಂದು ಊರು ಸಮೀಪನೇ ಒಂದು ತೋಟ ಇದೆ ಫ್ರೆಂಡ್ಸ. ಆ ತೋಟಕ್ಕೆ ಈಗ ಎಲ್ಲ ಮೈಗಳೇನು ಬಂದಿದ್ರಲ್ಲ ಅವರಿಗೆಲ್ಲ ಊರಲ್ಲಿ ಅವರಿಗೆ ಡ್ರಾಪ್ ಮಾಡಿ ಈಗ ನಾನು ನಮ್ಮ ಮೈದ್ನ ನನ್ನ ಮಗ ಸೇರಿ ಹೋಗ್ತಾಯಿದ್ರು ಫ್ರೆಂಡ್ಸ ನಮ್ಮ ತೋಟಕ್ಕೆ. ಈ ರೀತಿ ಅದ ನೋಡ್ರಿ ನಮ್ಮ ತೋಟ.
ಈಗ ಈ ಸೈಡು ನಿಂಬೆ ಪಡ ಇದ್ದರೆ ಈ ಸೈಡು ಕಬ್ಬಿನ ಪಡ ಅಂದ್ರೆ ಮಧ್ಯದೊಳಗೆ ಹಾದಿ ಅಂದರೆ ಟ್ರಾಕ್ಟ್ರ್ ಮತ್ತು ಗಾಡಿಗಳು ಹೋಗ್ಲಿಕ್ಕೆ ಅಂತೇಳಿ ಈ ರೀತಿ ಇನ್ನೂ ಒಂದು ಸ್ವಲ್ಪ ಕೆಲಸ ನಡ್ದೈತ್ರಿ. ಅದ್ರದ್ದು ಮಧ್ಯದೊಳಗೆ ಹಾದಿ ಟೈಪ್ ಸ್ವಲ್ಪ ಕವರ್ ಮಾಡ್ಕೊಳಕತ್ತಿದ್ರು ಅಂದ್ರೆ ಗಾಡಿಗೆ ಸ್ವಲ್ಪ ಏರ ಇಳುವ ಆಗ್ಯದ ಹಾದಿ ಅಂಥೇಳಿ ನಮ್ಮ ಕಡೆ ನಾವು ಆಡೋ ಭಾಷೆ ಒಳಗೆ ಏರ ಇಳುವ ಅಂತೀರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಅಲ್ಲಿ ಒಂದಿಷ್ಟು ಕಲ್ಲು ಅದು ತೊಗೊಂಡು ಬಂದು ಹಾಕ್ಕೊಂಡಿದ್ರು. ಐದರಿಂದ ಆರು ಜನ ಇಲ್ಲಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅದಾರೆ ಫ್ರೆಂಡ್ಸ್. ಅಂದರೆ ಮೂರು ಜನ ಅತ್ತೆ ಅಂದಿರೋ ಹಾಗೆ ನಮ್ಮ ತಂಗಿ, ನಮ್ಮ ಮೈದ್ನ ಹಾಗೆ ನಮ್ಮ ಮಾಮಾರು ಅದಾರೆ ಫ್ರೆಂಡ್ಸ. ಇಲ್ಲಿ ನಮ್ಮದು ರೈತರ ಫ್ಯಾಮ್ಲಿ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲರೂ ಸೇರಿ ಆ ಮನೆ ಮನೆಯಲ್ಲಿನ ಕೆಲಸನ ಮುಗಿಸ್ಕೊಂಡು ಈಗ ಈ ತೋಟಕ್ಕೆ ಬಂದು ನಿಂಬೆಕಾಯಿನ ಹರಿದಿದ್ದಾರೆ ಫ್ರೆಂಡ್ಸ. ನಮ್ಮ ಆಡೋ ಭಾಷೆ ಒಳಗೆ ಬಿಜಾಪುರ ಮಂದಿ ನಿಂಬೆ ನಾಡುನೆ ಅಂತ ಅನ್ಬೋದು. ನಿಂಬೆಕಾಯಿನ ಜಾಸ್ತಿ ಬೆಳೀತಾರೆ. ನಾವು ಕೂಡ ಒಂದಿಷ್ಟು ಒಂದು ಪಡ ನಿಂಬೆ ಪಡ ಅದ ರೀ ಫ್ರೆಂಡ್ಸ್. ಈಗ ಬೆಳಗ್ಗೆ ಹಿಡ್ಕೊಂಡು ಅತ್ತಿಗಳಾಗಿರ್ಬೋದು, ತಂಗಿ ಆಗಿರ್ಬೋದು ನಿಂಬೆಕಾಯಿನ ಹರಿದು ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ರೀತಿ ಮಾಮ ಆಗಿರ್ಬೋದು, ನಮ್ಮ ಮೈದ್ನ ಆಗಿರ್ಬೋದು ಒಂದು ಹಾಸಿಗೆ ಒಳಗೆ ಹಾಕ್ಕೊಂಡು ಅಂದರೆ ಒಂದು ಜಮ್ಕಾನ್ ಒಳಗೆ ಹಾಕ್ಕೊಂಡು ಈ ರೀತಿ ಅಳಗ್ಯಾಡ್ಸಿದ್ರೆ ನಿಂಬೆಹಣ್ಣು ಶೈನಿಂಗ್ ಬರ್ತಾವೆ, ರೇಟ್ ಚೆನ್ನಾಗಿ ಹತ್ತದ ಮಾರ್ಕೆಟ್ ಒಳಗೆ ಅಂಥೇಳಿ ಈ ರೀತಿ ಐಡಿಯಾ ನೋಡ್ರಿ ಫ್ರೆಂಡ್ಸ ರೈತರದ್ದು. ಅಂದ್ರೆ ನೀವು ಕೂಡ ನಿಂಬೆ ಪಡೆದವರಾಗಿದ್ದರೆ ಅಥವಾ ನಿಮ್ಮದು ನಿಂಬೆ ಗಿಡಗಳು ಇದ್ದುವಪ್ಪ ಅಂದ್ರೆ ನೀವು ನಿಂಬೆಕಾಯಿನ ಮಾರ್ಕೆಟ್ಗೆ ಕಳಿಸ್ತಿದ್ರಿಂದ ಈ ಟ್ರಿಕ್ನ ಯೂಸ್ ಮಾಡಿ ತುಂಬಾ ಯೂಸ್ ಆಗುತ್ತೆ ರೀ ಫ್ರೆಂಡ್ಸ. ಅಂದರೆ ಒಂದು ಜಮ್ಕಾನ್ ಆಗಿರ್ಬೋದು ಅಥವಾ ಒಂದು ರಗ್ ಆಗಿರ್ಬೋದು ಅಥವಾ ಒಂದು ಇನ್ನೇನಾದರೂ ಹಾಸಿಗೆಯಿಂದ ತೊಗೊಂಡು ಅದರೊಳಗೆ ಒಂದಿಷ್ಟು ಒಂದು ಅರ್ಧ ಒಂದು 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 ಬುಟ್ಟಿ ಆಗುವಷ್ಟು ನಿಂಬೆಕಾಯಿನ ಹಾಕಿ ಆ ಸೈಡ್ ಒಬ್ಬರು ಈ ಸೈಡ್ ಒಬ್ಬರು ಹಿಡಿದು ಈ ರೀತಿ ಕುಕ್ಕರ್ಸಿದ್ರೆ ನಿಂಬೆಕಾಯಿದು ಕಲರು ಶೈನಿಂಗ್ ಬರುತ್ತದೆ, ಮಾರ್ಕೆಟಲ್ಲಿ ರೇಟು ಚೆನ್ನಾಗಿ ಬರ್ತದೆ ಅಂಥೇಳಿ ನಮ್ಮ ಮನೆಯಲ್ಲಿ ಮಾಡುವಂಥ ಒಂದು ಟ್ರಿಕ್ ಅನ್ಬೋದು ಫ್ರೆಂಡ್ಸ್. ಇದನ್ನು ಕೂಡ ನನಗೆ ಯಾಕೋ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸಾಕಷ್ಟು ಜನಕ್ಕೆ ರೈತರು ಇದ್ರಪ್ಪ ಅಂದ್ರೆ ಯೂಸ್ ಆಗುತ್ತೆ ಅಂಥೇಳಿ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಈ ರೀತಿಯಾದ ನಮ್ಮ ಜಾಯಿಂಟ್ ಫ್ಯಾಮ್ಲಿ ಹಾಗೆ ರೈತರ ಫ್ಯಾಮ್ಲಿ ಏನಂತೀರಾ ನೀವು ಕೂಡ ಇದೇ ರೀತಿ ನಿಂಬೆಗ ಕಾಯಿನ ಶೈನಿಂಗ್ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಇಲ್ಲಾಂದರೆ ನಿಮ್ಗೆ ಯೂಸ್ ಆಗಿತ್ತಪ್ಪ ಅಂದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನೋಡಿರಿ ಈ ರೀತಿ ಆ ಸೈಡ್ ಒಬ್ಬರು ಈ ಸೈಡ್ ಒಬ್ಬರು ಹಿಡ್ಕೊಂಡು ಅಳಗಾಡ್ಸಿದ್ರೆ ಶೈನಿಂಗ್ ಬರ್ತಾವೆ ಕಾಯಿ ಅಂಥೇಳಿ ಮಾಡುವಂಥ ಒಂದು ಟ್ರಿಕ್ ನೋಡ್ರಿ ಇದು. ಮೊದಲೆಲ್ಲ ನಾವು ಕೂಡ ಇದೆಲ್ಲ ಕೆಲಸನ ಮುಗಿಸ್ಕೊಂಡು ಈಗ ಅನಿವಾರ್ಯ ಕಾರಣದಿಂದ ನಿನ್ನ ಹಿಂದಿನ ಸಬ್ಸ್ಕ್ರೈಬರ್ಗೆ ಮತ್ತು ನನ್ನ ಹಿಂದಿನ ವ್ಯೂವರ್ಸ್ಗಂತೂ ಗೊತ್ತೇ ಇರುತ್ತೆ, ಇದೆಲ್ಲ ಮಾಡಿ ನಾವು ಕೂಡ ಮಾಡಿ ಮುಗಿಸಿದ್ದುಂಟು ಫ್ರೆಂಡ್ಸ್. ಆದರೆ ನಾವು ಭಾಳಷ್ಟು ದಿನಗಳ ಕಾಲ ಇದರಲ್ಲಿ ಮುಂದುವರಿಲಿಕ್ಕಾಗಲಿಲ್ಲ. ನಮ್ಮ ಅತ್ತೆಗಳು ನೋಡ್ರಿ ಇನ್ನೂ ಇಷ್ಟು ವಯಸ್ಸಾದರೂ ಕೂಡ ಅವರು ಹೊಲದಲ್ಲಿನ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರಂತ ಅನ್ಬೋದು ನೋಡ್ರಿ ಫ್ರೆಂಡ್ಸ. ನನ್ನ ಮಗ ಕೂಡ ಅವರ ತಾತಾಗ ಮತ್ತು ಅವ್ರ ಚಿಕ್ಕಪ್ಪಗೆ ಹೆಲ್ಪ್ ಮಾಡ್ತಾಯಿದ್ದ.
ಈ ರೀತಿ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಇಷ್ಟೆಲ್ಲ ನಿಂಬೆಕಾಯಿ ಇದ್ದರೂ ಕೂಡ ಒಂದು ಆಳು ಹಚ್ಚಲಾರ್ದೆ, ಅಂದರೆ ಬೇರೆಯವ್ರಿಗೆ ಕೆಲ್ಸಕ್ಕೆ ತಗೋಲಾರ್ದೇ ಇಷ್ಟು ಜನ ನಾಲ್ಕು ಜನ ಸೇರಿ ಹರಿದಂಥ ಒಂದು ನಿಂಬೆಕಾಯಿ ರೀ ಫ್ರೆಂಡ್ಸ ಇದು ನಿಂಬೆಕಾಯಿಗಳು. ಈಗ ನೋಡ್ರಿ, ನಮಗೂ ಕೂಡ ಟೈಮ್ ಆಗ್ತಾ ಬಂತು. ಅದ್ರ ಸಲುವಾಗಿ ಇಲ್ಲಿ ಅವ್ರ ಅಜ್ಜಿಗಳಿಗೆ ಭೇಟಿ ಆಗಲಿ ಅಂತೇಳಿ ನಾವು ಕೂಡ ಇದೇ ಸೈಡೇ ತೋಟಕ್ಕೆ ಬಂದಿದ್ದು. ಈಗ ನನ್ನ ಮಗ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದಾನೆ. ನಮ್ಮ ಕಡೆ ಈಗ ಈ ರೀತಿ ಊರಿಗೆ ಅದು ಹೋಗ್ಬೇಕಿತ್ತಪ್ಪ ಅಂದ್ರೆ ಆಲ್ರೆಡಿ ಎಲ್ಲರ ಕಡೆ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗುವಾಗ ನಮಸ್ಕಾರ ಮಾಡಿ ಈಗ ನಾನು ನನ್ನ ಮಗ ಕೂಡಿ ಊರನ್ ಮನೆಗೆ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ತುಂಬಾ ಸಮೀಪ ಇದೆ ಈ ತೋಟಕ್ಕೆ ಮತ್ತು ನಮ್ಮದು ಊರನ್ ಮನೆಗೆ ಹೋಗ್ತಾ ಇದ್ದೀವಿ ರೀ. ಕೆಲವೊಂದು ಸಾರಿ ನಮ್ಮ ಪರಿಸ್ಥಿತಿನೇ ನಮ್ಗೆ ಸಾಕಷ್ಟು ಅನುಭವನ ತಂದು ಕೊಡ್ತಂತ ಅನ್ಬೋದು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನಗೂ ಕೂಡ ಸ್ವಲ್ಪನೇ ದೂರ ನಡೆಯೋಕ್ಕಾಗಂಗಿಲ್ಲ ಅಂತ ನನ್ನ ಮೈಂಡ್ನೊಳಗೆ ಸಾಕಷ್ಟು ವಿಚಾರ ಮಾಡ್ತಿದ್ದೆ. ಜಾಸ್ತಿ ಜ ದೂರ ನಡೆದ್ನಪ್ಪ ಅಂದ್ರೆ ತ್ರಾಸಾಗ್ತದೆ, ನಾನು ಸ್ವಲ್ಪನಾದರೂ ನನ್ನ ಹೆಲ್ತ್ ಬಗ್ಗೆ ಕೇರ್ ಮಾಡ್ಕೋಬೇಕು ಅಂತ ಸಾಕಷ್ಟು ಸಾರಿ ವಿಚಾರ ಮಾಡ್ತೀನಿ ರೀ ಫ್ರೆಂಡ್ಸ್. ಆದರೆ ಕೆಲವೊಂದು ಸಾರಿ ಕೆಲವೊಂದು ಟೈಮಲ್ಲಿ ನಮ್ಮ ಪರಿಸ್ಥಿತಿ ಆ ರೀತಿ ನಮ್ಮನ್ನು ಬೇರೆ ರೀತಿನೇ ತೊಗೊಂಡು ಹೋಗ್ತದೆ. ನಾನು ಕೂಡ ಇಲ್ಲಿ ತೋಟದಿಂದ ನನ್ನ ಊರನ ಮನೆಗೆ ನಡ್ಕೋತೆ ಹೋಗಿದ್ದೆ ರೀ ಫ್ರೆಂಡ್ಸ. ನನಗೂ ಕೂಡ ಅವತ್ತಿನ ದಿನ ಆಗಿರುವಂಥ ಸುಸ್ತು, ಅವತ್ತಿನ ದಿನ ಆಗಿರುವಂಥ ತ್ರಾಸು ಯಾರಿಗೂ ಬೇಡ ಅನ್ನಿಸ್ಬಿಡ್ತಾರೆ ಫ್ರೆಂಡ್ಸ. ಆದರೆ ನಾವು ಅದೇ ರೀಸನ್ನ ಪದೇ ಪದೇ ಹೇಳಿದ್ರು ಕೂಡ ನಮಗೋಸ್ಕರನೇ ಒಂದು ಗಾಡಿ ತೊಗೊಂಡು ಒಂದು ಮನುಷ್ಯ ನಮ್ಮನ್ನೇ ಒಯ್ಯೋದು ತರೋದು ಅಥವಾ ನಮ್ಮ ಸೇವೆ ಮಾಡ್ಬೇಕಂತಲೇ ಕುಂತಿರ್ಬೇಕಾಗತ್ತೆ ರೀ ಫ್ರೆಂಡ್ಸ. ಈಗ ನೋಡಿರಿ ನಮ್ಮದು ಊರನ್ ಮನೆ. ನನ್ನ ಹೊಸ ವ್ಯೂವರ್ಸ್ಗೆ, ಹೊಸ ಸಬ್ಸ್ಕ್ರೈಬರ್ಗಂತೂ ಜಲ್ದಿ ಅರ್ಥ ಆಗಂಗಿಲ್ಲ ನನ್ನ ಲಾಗು. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಭಾಳ ಐತಿ. ಹ್ಞೂ, ಅವು ಸೇಮ್ ಆಗ್ಯದ್ರಿ.
ಹಾ, ಇವು ಇದು ಅರ್ಧ ಕಾಣಿಸ್ತದೆ ಅಲ್ಲಿ ಹೋದಾಗ ಇಟ್ಟು ಗಡ್ಡ ಇರೋ.
ಹಾಂ, ಅದೇ ಹೇಳ್ತೀನಿ.
ಹ್ಮ್.
ಮೈ ಬೆಚ್ಚಗದೇನ್ರಿ? ಇಲ್ರಿ.
ಗಂಡಸ್ ಮಕ್ಳು ಇಬ್ರ ಏನ್ರಿ ಕಾಕ?
ಪುಂಡಿ ಪಲ್ಯ ಬದ್ನಿಕಾಯಿ ಬೇಡ.
ಇಬ್ರಾರ್ರಿ?
ಇಬ್ಬರು.
ಏನು? ಹಾಂ.
ಜೈ ಕಿಸಾನ್ ಗೊತ್ತಿಲ್ಲ ಅಂಗಡಿಯಾಗ ಇದ್ ನೋಡ್ರಿ ಅವ್ನು ಮೊದಲ.
ಎಲ್ಲರೂ ಸಿಕ್ಕುತ್ತಿಲ್ಲ.
ಯೂಟ್ಯೂಬ್ ಹಾಕ್ಯಾನ?
ನಿಮ್ಮ ಪಪ್ಪ ನೀವು ಯೂಟ್ಯೂಬ್ದಾಗ ಹೊಂಟ್ರಿ.
ಹಾ, ಗುರುಪಾದ ಗುರುಪಾದ
ಡಾಕ್ಟ್ರ್ ಮಾಮರ ಫ್ಯಾಮ್ಲಿಗೆ ಹಾಗೆ ನಮ್ಮ ಫ್ಯಾಮ್ಲಿಗೆ ನಲವತ್ತೈದರಿಂದ ಐವತ್ತು ವರ್ಷದ ಸಂಬಂಧ ಅನ್ಬೋದು ನೋಡಿರಿ ಫ್ರೆಂಡ್ಸ್. ಅಷ್ಟು ಕ್ಲೋಸ್ ಇರುವಂಥ ಒಂದು ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಮತ್ತು ಅವ್ರ ಫ್ಯಾಮ್ಲಿ. ಈಗ ಅವರು ಆ್ಯಕ್ಚುಲಿ ಹೇಳಬೇಕಂದ್ರೆ ಚಿಕ್ಸಿಂದಗಿ ನಮ್ಮ ಗ್ರಾಮದ ಸಮೀಪನೇ ಇರುವಂಥ ಒಂದು ಊರು ಚಿಕ್ಸಿಂದಗಿ ಅವರು. ಆದ್ರೆ ಇಲ್ಲಿ ಊರನ್ ಮನೆ ಒಳಗೆ, ನಮ್ಮ ಊರನ್ ಮನೆ ಒಳಗೆ ಮತ್ತು ಅವ್ರ ಊರನ್ ಮನೆ ಒಳಗೆ ಬೆಳಗ್ಗೆ ಹನ್ನೆರಡು ಗಂಟೆ ತನಕ ಅವರು ಚಿಕ್ಸಿಂದಗಿಯಲ್ಲಿ ಮಾಡಿ, ಸಂಜೆ ಟೈಮಲ್ಲಿ ಮಧ್ಯಾಹ್ನದಿಂದ ಬಂದಾಳ ಗ್ರಾಮಕ್ಕೆ ಬಂದು ಅವರ ಸೇವೆನ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.